ಹಿಂದಿನ ಭಾಗದಲ್ಲಿ ದಿನಗಳು ಕಳೆದಾಗನು ಪ್ರತಿಮಾ ಜಾನಕಿ ಹಾಗೇನೆ ಎಲ್ಲದಕ್ಕೂ ಹೊಂದ್ಕೊಂಡು ಮನೇನ ನಿಭಾಯಿಸ್ಕೊಂಡು ಹೋಗ್ತಾ ಇರ್ತಾಳೆ. ಇಷ್ಟೆಲ್ಲ ಹೊಂದ್ಕೊಂಡು ಹೋಗ್ತಿರೋ ಪ್ರತಿಮನಿಗೆ ರಾಣಿ ಕೆಲವು ಮಾತುಗಳು ತುಂಬಾನೇ ಮನ್ಸಿಗೆ ನೋವು ಮಾಡುತ್ತೆ. ಅವಳ ಮಾತಿಂದ ಪ್ರತಿಮಾ ಬದಲಾಗ್ತಾಳ, ಇಷ್ಟು ದಿನ ಇದ್ದಿದ್ದ ಹೊಂದಾಣಿಕೆ ಎಲ್ಲ ಮರ್ತೋಗುತ್ತಾ? ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೀಗೆ ಒಂದು ಸ್ವಲ್ಪ ದಿನ ಕಳೆದ್ಮೇಲೆ, ಓ ಹಾಯ್ ಆಂಟಿ, ಹೇಗಿದ್ದೀರಾ? ಆಯ್ತಾ ತಿಂಡಿ? ಆ ಅದು ನಾನು ಚೆನ್ನಾಗಿದ್ದೀನಮ್ಮ, ಆದ್ರೆ ನೀನ್ ಯಾರು ಅಂತ ಗೊತ್ತೇ ಆಗಿಲ್ಲ ನೋಡು. ನಾನು ನಿನ್ನನ್ನ ನೋಡೂ ಇಲ್ಲ. ಯಾರ್ ಮಗಳಮ್ಮ? ಯಾರ್ ಬೇಕಾಗಿತ್ತು? ಓ ಹೌದಾ, ನೀವು ಮದ್ವೆ ಮನೇಲೂ ನೋಡಿರಲ್ಲ ಅನ್ಸುತ್ತೆ. ನಾನು ಪ್ರತಿಮನ್ ಫ್ರೆಂಡ್ ಆಂಟಿ, ನಾನು ಅವಳು ಒಟ್ಟಿಗೆ ಓದಿದ್ದು. ನಾನು ಅವಳ ಹತ್ರ ಮಾತಾಡ್ಬೇಕಿತ್ತು, ಅದು ಅಲ್ದೇನೆ ನಮ್ಮ ಮನೇಲಿ ಫಂಕ್ಷನ್ ಇತ್ತು, ಹಾಗಾಗಿ ಇನ್ವೈಟ್ ಮಾಡ್ಬೇಕಿತ್ತು. ಅದಕ್ಕೆ ಅವಳನ್ನ ಕರೆದು ಇನ್ವೈಟ್ ಮಾಡಿ ಹೋಗೋಣ ಅಂತ ಬಂದೆ. ಇದಾಳ ನಿಮ್ ಸೊಸೆ? <laughs> ಹೌದಾ, ನನ್ಗೆ ಗೊತ್ತೇ ಆಗಿಲ್ಲ ನೋಡು. ಇರಮ್ಮ, ಇವಾಗ್ಲೇ ಕರಿತೀನಿ, ಬಾ ಕೂತ್ಕೋ. ಅಮ್ಮ ಪ್ರತಿಮಾ, ಪ್ರತಿಮಾ ಬಾರಮ್ಮ, ಬೇಗ ಬಾ ಇಲ್ಲಿ, ನಿನ್ ಫ್ರೆಂಡ್ ಯಾರೋ ಬಂದಿದ್ದಾರೆ. ಅರೆ ಸಾಕ್ಷಿ, ಏನೇ ನೀನು ಅಲ್ಲೇ ನಿಂತಿದ್ಯಾ? ಬಾ ಕೂತ್ಕೋ ಬಾರೆ. ಸರಿ ಕಣಮ್ಮ ಪ್ರತಿಮಾ, ನೀನು ನಿನ್ ಫ್ರೆಂಡು ಮಾತಾಡ್ತಾ ಇರಿ, ನನಗೆ ಹೊರಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಮುಗಿಸ್ಕೊಂಡ್ ಬರ್ತೀನಿ ಆಯ್ತಾ? ಅವಳಿಗೆ ಕುಡಿಯೋದಕ್ಕೇನಾದ್ರೂ ಕೊಡು, ಪಾಪ ಹೊರಗಡೆಯಿಂದ ಬಂದಿರ್ತಾಳೆ, ಆಯಾಸ ಆಗಿರುತ್ತೆ. ಹಾ ಸರಿ ಅತ್ತೆ, ನೀವು ಹುಷಾರಾಗಿ ಹೋಗಿ ಬನ್ನಿ. ಸಾಕ್ಷಿ ಹೇಗಿದೆಯೇ? ಇಷ್ಟು ದಿನ ಆಯ್ತೆ ನಿನ್ನ ನೋಡ್ದೆ. ಮತ್ತೆ ಆರಾಮ? ಏನ್ ಮಾಡ್ತಿದ್ದಾರೆ ಮನೆಯವರೆಲ್ಲ? ನಿನ್ ಗಂಡ ಹೇಗಿದ್ದಾರೆ? ಎಲ್ರೂ ಆರಾಮಿದ್ದಾರೆ ಕಣೆ. ಪ್ರತಿಮಾ, ನನ್ಗೆ ಯಾಕೋ ತುಂಬಾ ಶೆಕೆ ಆಗ್ತಾ ಇದೆ, ಸ್ವಲ್ಪ ಎ ಸಿ ಆನ್ ಮಾಡ್ತೀಯಾ? ಸಾಕ್ಷಿ ಸರಿ, ಫ್ಯಾನ್ ಆನ್ ಮಾಡಿದ್ದೀನಿ, ನಿನಗೆ ಸ್ವಲ್ಪ ಕೂಲ್ ಆಗತ್ತೆ. ಸರಿ ಕುತ್ಕೋ. ಏನು ಫ್ಯಾನಾ? ಯಪ್ಪಾ ಪ್ರತಿಮಾ, ಈ ಶೆಕೆಲಿ ಈ ಫ್ಯಾನ್ ಆನ್ ಮಾಡಿದ್ರೆ ಅದು ಗಾಳಿ ಬಿಸಿ ಬರುತ್ತೆ ಕಣೆ, ಅದೇ ಎ ಸಿ ಆದ್ರೆ ತಣ್ಣಗಿರುತ್ತೆ. ಯಪ್ಪ, ನನ್ಗಂತೂ ನಮ್ಮನೇಲಿ ಎ ಸಿ ಆನ್ ಇಲ್ದೇನೆ ಇರೋದಕ್ಕೆ ಆಗಲ್ಲ. ನೀನ್ ನೋಡಿದ್ರೆ ಈ ಫ್ಯಾನ್ ತಗೊಂಡ್ ಬಂದು ನನ್ನ ಎದುರಿಗೆ ಹಿಡಿತಾ ಇದೆಯಲ್ಲೇ, ನಾನು ಹೇಗಿರ್ಲಿ ಹೇಳು? ಹೇ ಸಾರಿ ಕಣೆ ಸಾಕ್ಷಿ, ನಮ್ಮನೇಲಿ ಎ ಸಿ ಇಲ್ಲ, ಈ ಫ್ಯಾನೇ ಇರೋದು, ಹಾಗಾಗಿ ಇದೇ ಫ್ಯಾನ್ ಆನ್ ಮಾಡಿದೆ, ಸಾರಿ. ಅಯ್ಯೋ ಏನೇ ಹೀಗೆ ಹೇಳ್ತಿದ್ಯಾ? ಇವಾಗಿನ ಕಾಲದಲ್ಲೂ ಒಂದ್ ಎ ಸಿ ಮನೆಗೆ ಹಾಕ್ಸಿಲ್ಲ ಅಂದ್ರೆ ಏನೇ ನೀನು? ನಿನ್ ಗಂಡನ ಹತ್ರ ಹೇಳಿ ಹಾಕ್ಸ್ಬೇಕು ತಾನೆ. ಯಪ್ಪಾ, ನನ್ಗಂತೂ ನಮ್ಮನೇಲಿ ಎ ಸಿ ಇಲ್ದೆ ಇರೋದಕ್ಕಾಗಲ್ಲ. ಇವಾಗ ಸ್ವಲ್ಪ ಹೊತ್ತು ಕೂತೆ ನಾನಂತೂ ಬೆಂಕಿ ಒಳಗ್ ಬೆಂದು ಹೋದಾಗ ಅನಿಸ್ತಾ ಇದೆ, ಅಷ್ಟು ಶೆಕೆ ಆಗ್ತಾ ಇದೆ ನೋಡು. ನಮ್ಮನೇಲಿ ಫಂಕ್ಷನ್ ಇದೆ, ಹಾಗಾಗಿ ಫಂಕ್ಷನಿಗೆ ಇನ್ವೈಟ್ ಮಾಡೋಣ ಅಂತಾನೆ ಬಂದೆ. ಮಗುದು ನಾಮಕರಣ, ನೀನ್ ಮಿಸ್ ಮಾಡ್ದೆ ಬಾ ಆಯ್ತಾ? ಸರಿ ಕಣೆ, ನನಗಿಲ್ಲಿ ನಿಲ್ಲೋದಕ್ಕೂ ಆಗ್ತಿಲ್ಲ, ನಾನಿನ್ ಹೊರಡ್ತೀನಿ.
ಅರೆ ಸಾಕ್ಷಿ, ನಿಂತ್ಕೊಳ್ಳೆ. ಛೇ, ಈ ಮನೆಗ್ ಬಂದಾಗಿಂದನೂ ಒಂದಲ್ಲ ಒಂದ್ ತೊಂದ್ರೆ. ಮನೆಗ್ ಬಂದೋರೆಲ್ಲ ಅದಿಲ್ಲ ಇದಿಲ್ಲ ಅಂತ ನನ್ಗೆ ಅವಮಾನ ಮಾಡೋದೇ ಆಯ್ತು. ಏನು ನನ್ಗಂತೂ ಎಲ್ರ ಹತ್ರ ಹೇಳ್ಸ್ಕೊಂಡ್ ಹೇಳ್ಸ್ಕೊಂಡ್ ಸಾಕಾಯ್ತು. ಏನಾದ್ರೂ ಈ ಅತ್ತೆಗೆ ಹೇಳಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಅದನ್ ಮಾಡೋಣ ಇದನ್ ಮಾಡೋಣ ಅಂತಾರೆ ಹೊರತು ಯಾವ್ದನ್ನು ತರಲ್ಲ. ಅತ್ತೆ, ಅದು ನನ್ನ ಫ್ರೆಂಡ್ ಬಂದಿಲ್ಲಲ್ಲ, ಅವಳು ನಾಳೆ ಅವ್ರ ಮನೇಲಿ ಫಂಕ್ಷನ್ ಇದೆಯಂತೆ, ಹಾಗಾಗಿ ಇನ್ವೈಟ್ ಮಾಡಿದಾಳೆ. ಓ ಹೌದಾ, ಸರಿ ಪ್ರತಿಮಾ, ನೀನ್ ಹೋಗ್ಬಾ, ನಾನ್ ಮನೆ ಕಡೆ ನೋಡ್ಕೋತೀನಿ. ನೀನ್ ನಿಧಾನವಾಗಿ ಹೋಗಿ ಆರಾಮಾಗಿ ವಾಪಸ್ ಬಾ ಆಯ್ತಾ? ತುಂಬಾ ದಿನ ಆಯ್ತು ನೀನು ಎಲ್ಲಿಗೂ ಹೋಗ್ದೇನೆ, ಇವಾಗ ಫ್ರೆಂಡ್ ಮನೆಗೆ ಹೋದಾಗಾದ್ರೂ ಆಗುತ್ತೆ. ಅದು ಅದ್ ಹಾಗಲ್ಲ ಅತ್ತೆ, ಫಂಕ್ಷನಿಗೆ ಹೋಗ್ತಿದ್ದೀನಿ ಅಲ್ವಾ, ನನ್ನ ಹತ್ರ ಹೊಸ ಸ್ಯಾರೀಸ್ ಯಾವುದೂ ಇಲ್ಲ, ಹಾಗಾಗಿ ಒಂದ್ ಸ್ಯಾರಿ ಬೇಕಿತ್ತು. ನಿಮ್ ಮಗನ ಹತ್ರ ಹೇಳಿ ಒಂದ್ ಸ್ಯಾರಿ ತರ್ಸ್ಕೊಡ್ತೀರಾ? ಅಯ್ಯೋ ಇದೇನಮ್ಮ ಇದು, ಆ ಮಗು ನಾಮಕರಣಕ್ಕೆ ತಾನೇ ಹೋಗ್ತಿರೋದು, ಅಷ್ಟ್ ಚಿಕ್ಕ ಪುಟ್ಟ ಫಂಕ್ಷನಿಗೆಲ್ಲ ಹೊಸ ಸ್ಯಾರಿ ಯಾಕೆ ಹೇಳೋ? ನೋಡು, ನಿನ್ ಮದ್ವೆ ಮನೆಗೆಲ್ಲ ಸ್ಯಾರಿ ತಗೊಂಡಿದ್ದೆ ಅಲ್ಲ, ಅದ್ರಲ್ಲೇ ಯಾವ್ದಾದ್ರೂ ಒಂದು ಉಟ್ಕೊಂಡು ಹೋಗುತ್ತಾನೆ. ಅದು ಅದು ಹಾಗಲ್ಲ ಅತ್ತೆ, ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಅವರೆಲ್ಲರೂ ಹೊಸ ಹೊಸ ಬಟ್ಟೆನೇ ಹಾಕೊಂಡ್ ಬರ್ತಾರೆ. ನಾನು ಮದುವೆ ಮನೇಲಿ ಉಟ್ಟಿರೋ ಬಟ್ಟೆನೇ ಉಟ್ಕೊಂಡು ಹೋದ್ರೆ ಅವರೆಲ್ಲರೂ ಆಡ್ಕೊಂಡ್ ಬಿಡ್ತಾರೆ. ಹಾಗಾಗಿ ನಾನು ಹೊಸ ಸ್ಯಾರಿ ಉಟ್ಕೊಂಡು ಹೋಗೋಣ ಅಂತ ಕೇಳ್ದೆ. ಪ್ರತಿಮಾ, ನನಗೂ ಅರ್ಥ ಆಗತ್ತಮ್ಮ ನೀನ್ ಹೇಳೋದು, ಆದ್ರೆ ಏನ್ ಮಾಡೋದು ಹೇಳು, ನಮ್ಮನೆ ಪರಿಸ್ಥಿತಿ ನಿನ್ಗೆ ಗೊತ್ತಲ್ವಾ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಹಾಗಿರುವಾಗ ಇವಾಗ ನಮ್ಮ ಹತ್ರ ತುಂಬಾ ಸೀರೆ ಇದಾವೆ, ಅದ್ರ ಜೊತೆಗೆ ಫಂಕ್ಷನ್ ಫಂಕ್ಷನಿಗೂ ಒಂದೊಂದ್ ಸೀರೆ ತಗೊಳೋದಕ್ಕಾಗತ್ತಾ? ನೋಡು, ನೀನು ಇರೋದ್ರಲ್ಲೇ ಯಾವ್ದಾದ್ರೂ ಉಟ್ಕೊಂಡು ಹೋಗಮ್ಮ. ನಿನ್ನ ಹತ್ರ ಯಾವ್ದು ಇಷ್ಟ ಆಗಿಲ್ಲ ಅಂದ್ರೆ ನನ್ನ ಹತ್ರ ಯಾವ್ದಾದ್ರೂ ಒಂದ್ ಸೀರೆ ಇದೆ, ಅದನ್ನೇ ಉಟ್ಕೊಂಡು ಹೋಗು. ಚೆನ್ನಾಗಿರೋ ಸೀರೆಸ್ ಎಲ್ಲ ಇದಾವೆ, ರೇಷ್ಮೆ ಸೀರೆ ಎಲ್ಲ ಇದಾವೆ, ನೋಡು ಯಾವ್ದ್ ಬೇಕೋ ಅದನ್ನ ಉಟ್ಕೊಂಡು ಹೋಗ್ಬಾ. ನೋಡಮ್ಮ ಪ್ರತಿಮಾ, ನಿನ್ ಗಂಡನ್ ಪರಿಸ್ಥಿತಿ ನಿನಗ್ ಗೊತ್ತಲ್ವಾ, ಹಾಗಾಗಿ ನಾನು ಎಲ್ಲದ್ರಲ್ಲೂ ಒಂದ್ ಸ್ವಲ್ಪ ಉಳಿತಾಯ ಮಾಡಿ ಯಾವ್ದ್ ಬೇಕೋ ಅದನ್ ಮಾತ್ರನೇ ತರ್ಸ್ಕೊಂಡು ಯೂಸ್ ಮಾಡ್ತೀನಿ. ನೀನು ಕೂಡ ಹಾಗೆ ಮಾಡ್ಬೇಕಲ್ವಾ, ಇಲ್ಲಾಂದ್ರೆ ಅವನಿಗೆ ಬರೋ ಸ್ಯಾಲ್ರಿನಲ್ಲಿ ಏನಂತ ಮಾಡೋದಕ್ಕಾಗತ್ತೆ ಹೇಳು. ಅದಕ್ಕೆ ನಾನು ಹೀಗೆ ಹೇಳ್ದೆ, ನೀನ್ ಬೇಜಾರ್ ಮಾಡ್ಕೋಬೇಡ ಆಯ್ತಾ? ಹಾ ಅತ್ತೆ, ನನಗೂ ಅರ್ಥ ಆಗತ್ತೆ, ಪರವಾಗಿಲ್ಲ, ನನ್ನ ಹತ್ರ ಇರೋ ಸ್ಯಾರಿನಲ್ಲೇ ಯಾವ್ದಾದ್ರೂ ಒಂದು ಉಟ್ಕೊಂಡು ಹೋಗ್ತೀನಿ ಬಿಡಿ. ಓ ರಾಣಿ ಬಂದ್ಯಾ? ಬಂದಿದ್ ತುಂಬಾ ಖುಷಿ ಆಯ್ತು ಕಣೆ, ಬಾಬಾ ಕೂತ್ಕೊಳ್ಳೆ. ಓ ಸಾಕ್ಷಿನೂ ಬಂದ್ಯಾ, ಒಳ್ಳೇದಾಯ್ತು, ಇಬ್ರು ಒಂದೇ ಟೈಮಿಗೆ ಬಂದಿದ್ದೀರಾ. ಕೂತ್ಕೊಳ್ಳಿ, ಮಗು ಮಲಗಿದೆ ಕಣ್ರೆ, ಆಮೇಲೆ ಮಾತಾಡ್ಸೋರಂತೆ. ನಾನ್ ನಿಮಗೆ ಕುಡಿಯೋದಕ್ ನೀರ್ ತಗೊಂಡ್ ಬರ್ತೀನಿ ಆಯ್ತಾ?
<laughs> ಇದೇನೇ ಸಾಕ್ಷಿ, ಬರೀ ಗೈಯಲ್ಲಿ ಬಂದಿದ್ಯಾ? ಮಗುಗೆ ಗಿಫ್ಟ್ ಏನು ತಗೊಂಡ್ ಬಂದಿಲ್ವೇನೆ ನೀನು? ಅದಾ, ಇಲ್ಲ ಕಣೆ, ನಾನ್ ಗಿಫ್ಟ್ ತಗೊಳ್ಬೇಕಂತಾನೆ ಬಂದೆ, ಆದ್ರೆ ಯಾವ್ದು ಶಾಪ್ ಓಪನ್ನೇ ಆಗಿರ್ಲಿಲ್ಲ, ಹಾಗಾಗಿ ಹಾಗೆ ಬರ್ಬೇಕಾಯ್ತು. ನೀನೇನೋ ಗಿಫ್ಟ್ ತಗೊಂಡೇ ಬಂದಿದ್ಯಾ? ಓ ಹೌದಾ, ನನಗೆ ಹೇಳಿದ್ರೆ ನಾನೇ ತಗೊಂಡ್ ಬರ್ತಾ ಇದ್ದೆ. ನಾನಂತೂ ಅವಳು ನಿನ್ನೆ ಇನ್ವೈಟ್ ಮಾಡಿದ ಕೂಡ್ಲೇನೆ ಗಿಫ್ಟ್ ಅನ್ನ ನನ್ನ ಗಂಡನ ಹತ್ರ ತರೋದಕ್ಕೆ ಹೇಳಿದೆ. ಅವರು ತುಂಬಾ ವ್ಯಾಲ್ಯೂಬಲ್ ಗಿಫ್ಟೇ ತಂದಿರ್ತಾರೆ. ಬಾಕ್ಸಲ್ಲಿ ಏನಿದೆ ಅಂತ ನಾನು ನೋಡಿಲ್ಲ, ಏನೋ ಚಿನ್ನದ ಉಂಗ್ರನೋ ಬಳೆನೋ ಏನೋ ತಗೊಂಡ್ ಬಂದಿರ್ತಾರೆ, ಅದಂತೂ ಕನ್ಫರ್ಮ್. ನಾನು ಹೇಳ್ಬೇಕು ಅನ್ಕೊಂಡೆ ಕಣೆ, ಆದ್ರೆ ನನಗ್ ಮರ್ತೇ ಹೋಯ್ತು. ಹಾಗಾಗಿ ಇವತ್ ಬೆಳಗ್ಗೆ ಹೀಗೆ ಬರುವಾಗ ಏನಾದ್ರೂ ಗಿಫ್ಟ್ ತಗೊಂಡ್ ಬರೋಣ ಅನ್ಕೊಂಡೆ, ಬಟ್ ಅದು ಕೂಡ ಆಗಿಲ್ಲ. ಅದಕ್ಕೆ ನಾನು ದುಡ್ಡೇ ಕೊಟ್ಬಿಡೋಣ ಅನ್ಕೊಂಡಿದೀನಿ ಮಗು ಕೈಗೆ. <laughs> ಇದು ಸರಿ ಇದೆ ಕಣೆ, ಈ ಗಿಫ್ಟ್ ಎಲ್ಲ ತಗೊಳೋದಕ್ಕಾದ್ರೆ ಜಾಸ್ತಿ ದುಡ್ಡು ಬೇಕಾಗತ್ತೆ, ಆದ್ರೆ ಕೈಗೆ ದುಡ್ಡು ಕೊಡೋದಾದ್ರೆ ಒಂದ್ ಫೈವ್ ಹಂಡ್ರೆಡ್ ಹಂಡ್ರೆಡ್ ಕೈಗೆ ಎತ್ ಕೊಟ್ಬಿಡ್ಬೋದು. ಅದೇ ಗಿಫ್ಟ್ ಆಗಲ್ಲ ಅಲ್ವಾ, ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಜಾಸ್ತಿನೇ ಆಗತ್ತೆ, ಅದರಿಂದ ತಪ್ಪಿಸ್ಕೊಂಡೆ ನೋಡು ನೀನು. <laughs> ಅದೇನೋ ಸರಿ ಕಣೆ ಪ್ರತಿಮಾ, ನೀನೇನೆ ನೀನು ಯಾವಾಗ್ಲೂ ಉಟ್ಕೊಂಡ್ ಬರೋ ಸ್ಯಾರಿನೇ ಉಟ್ಕೊಂಡಿದ್ಯಾ? ಹೊಸ ಸ್ಯಾರಿ ಉಟ್ಕೊಂಡು ಫಂಕ್ಷನ್ ಅಟೆಂಡ್ ಮಾಡ್ಬೇಕು ಅಂತ ನಿನ್ಗಷ್ಟು ಗೊತ್ತಾಗಲ್ವೇನೆ? ಹೊಸ ಸ್ಯಾರಿ ಪರ್ಚೇಸ್ ಮಾಡೋದ್ ಬಿಟ್ಟು ಇದೇನು ಹಳೆ ಸ್ಯಾರಿನೇ ಉಟ್ಕೊಂಡ್ ಬಂದಿದ್ಯಾ? ನಾನ್ ನೋಡು ಫಂಕ್ಷನಿಗೆ ಹೋಗ್ತೀನಿ ಅಂತ ಹೇಳಿದ ತಕ್ಷಣ ನನ್ ಗಂಡ ಹೊಸ ಸ್ಯಾರಿ ತಗೊಂಡ್ ಬಂದಿದ್ರು, ಅದಕ್ಕೆ ಇದನ್ನ ಹಾಕೊಂಡ್ ಬಂದೆ. ಏನ್ ರಾಣಿ, ತುಂಬಾ ನಗ್ತಾ ಮಾತಾಡ್ತಾ ಇದ್ಯಾ? ಆ ಸಾಕ್ಷಿ, ಅದೇನಿಲ್ಲ, ಹೀಗೆ ಏನೋ ಮಾತಾಡ್ತಾ ಇದ್ವಿ. ಸ್ವಲ್ಪ ನೀರ್ ಕೊಡು, ಕುಡಿಬೇಕು. ಓ ಹೌದಾ, ಸರಿ. ಪ್ರತಿಮಾ, ನೀನು ಕೋಲ್ಡ್ ವಾಟರ್ ಕುಡಿತೀಯಾ ತಾನೆ? ಅರೆ ಯಾಕೆ ಸಾಕ್ಷಿ ಹೀಗ್ ಕೇಳ್ತಾ ಇದ್ಯಾ ಕೋಲ್ಡ್ ವಾಟರ್ ಕುಡಿತೀಯಾ ಅಂತ? ಅದಾ, ಅದೇನಿಲ್ಲ ಕಣೆ, ಅವ್ರ ಮನೇಲಿ ಎಸಿನೇ ಇಲ್ಲ, ಹಾಗಿರುವಾಗ ಫ್ರಿಡ್ಜ್ ಕೂಡ ಇರಲ್ಲ ಅಲ್ವಾ, ಕೋಲ್ಡ್ ವಾಟರ್ ಕುಡ್ದು ಅಭ್ಯಾಸ ಇರುತ್ತೋ ಇಲ್ಲೋ ಅಂತ ಕೇಳ್ದೆ ಅಷ್ಟೆ. <laughs> ಅವ್ರ ಮನೇಲಿ ಏನೂ ಇರಲ್ಲ ಬಿಡೆ, ಏನು ತಂದು ಕೊಡಲ್ಲ ಅವಳ ಗಂಡ. ಅವಳ ಗಂಡಂಗೆ ಅಷ್ಟು ಸ್ಯಾಲ್ರಿ ಬಂದ್ರು ಜುಗ್ತನ ಮಾಡೋದ್ ಮಾತ್ರ ಬಿಟ್ಟೇ ಇಲ್ಲ ನೋಡು. ವಾಷಿಂಗ್ ಮಿಷನ್ ಇಲ್ಲ, ಎ ಸಿ ಇಲ್ಲ, ಫ್ರಿಡ್ಜ್ ಇಲ್ಲ, ಇನ್ನು ಏನೇನಿಲ್ವೋ ಯಾರಿಗ್ ಗೊತ್ತು. ಇನ್ನು ಹಳೆ ಜಮಾನ್ದಲ್ಲೇ ಇದ್ದಾರೆ ಕಣೆ ಅವರು. ಹೌದು ಕಣೆ ಪ್ರತಿಮಾ, ನಿನ್ ಗಂಡಂಗೆ ಇಪ್ಪತ್ತು ಸಾವಿರ ಸ್ಯಾಲ್ರಿ ಬರುತ್ತೆ ಅಂತ ಹೇಳ್ತೀಯ, ಹಾಗಿರುವಾಗ ನಿನ್ಗೇನೇನ್ ಬೇಕೋ ಎಲ್ಲಾನು ತರ್ಸ್ಕೋಬೇಕಲ್ವಾ? ಇವಾಗ ಕೂಡ ಫ್ರಿಡ್ಜ್ ಇಲ್ದೇನೆ, ಎ ಸಿ ಇಲ್ದೇನೆ, ವಾಷಿಂಗ್ ಮಿಷನ್ ಇಲ್ದೇನೆ ಇದೀರಲ್ಲ, ಅಷ್ಟು ಗೊತ್ತಾಗಲ್ವಾ? ನಿನ್ ಗಂಡಂಗಂತೂ ಏನು ಗೊತ್ತಾಗಲ್ಲ, ಇನ್ ಅತ್ತೆ ಮಾವನೋ ಅವ್ರ ಹಳೆ ಕಾಲದವ್ರು, ಅವ್ರಿಗೆ ಏನು ಗೊತ್ತಾಗಲ್ಲ. ನೀನೇ ಎಲ್ಲ ಹೇಳಿ ತರ್ಸ್ಕೊಳ್ಳೋದ್ ಬಿಟ್ಟು ನೀನು ಅವ್ರ ಹಾಗೇನೆ ಕುಣಿತಾ ಇದೆಯಲ್ಲೇ, ಎಲ್ರೂ ಎದ್ರಿಗೂ ನಿನ್ ವ್ಯಾಲ್ಯೂನು ಕಡಿಮೆ ಆಗತ್ತೆ ಅಲ್ವಾ? ನಿನ್ಗಷ್ಟು ಗೊತ್ತಾಗಲ್ವೇನೆ?
ತುಂಬಾ ದಿನಗಳಾದ್ಮೇಲೆ ಪ್ರತಿಮಾ ಫ್ರೆಂಡ್ ಮನೆಗೆ ಹೋಗ್ತಿದ್ದೀನಿ, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅವ್ರ ಜೊತೆ ಮಾತಾಡಬೇಕು ಅಂತ ತುಂಬಾ ಆಸೆಯಿಂದ ಹೋಗ್ತಾಳೆ. ಆದ್ರೆ ಅಲ್ಲಿ ಎಲ್ರಿಂದನೂ ಇವಳಿಗೆ ಅವಮಾನ ಆಗತ್ತೆ. ಇದರಿಂದ ಅವಳ ಮನಸ್ಸಿಗೆ ತುಂಬಾನೇ ಬೇಜಾರಾಗತ್ತೆ. ಅಲ್ಲಾಗಿರೋ ಅವಮಾನದಿಂದ ತುಂಬಾ ಬೇಜಾರ್ ಮಾಡ್ಕೊಂಡು ಏನೂ ಮಾತಾಡ್ದೇನೆ ಹಾಗೆ ಹೊರಟು ಮನೆಗೆ ವಾಪಸ್ ಬರ್ತಾಳೆ. ಯಾರೇ ಒಬ್ರಾಗ್ಲಿ ಒಂದ್ ವಿಷಯದ ಬಗ್ಗೆ ಪದೇ ಪದೇ ನಮ್ಮನ್ನ ಆಡ್ಕೊಳ್ತಿದ್ದಾರೆ, ಏನೋ ಒಂದ್ ಹೇಳ್ತಾ ಇದ್ದಾರೆ ಅಂದ್ರೆ ಅವ್ರ ಮಾತಿಂದ ನಮ್ ಮನ್ಸಿನ ಮೇಲೆ ಪರಿಣಾಮ ಬೀಳೋದು ಖಂಡಿತ ತಾನೆ. ಇವಾಗ ಪ್ರತಿಮಾ ಕೂಡ ಅವ್ರ ಮಾತಿಂದ ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ದಾಳೆ. ಮುಂದೆ ಏನ್ ಮಾಡ್ತಾಳೆ, ಏನಾಗತ್ತೆ ಸ್ಟೋರಿ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ಹಾಗಾದ್ರೆ ನಾನಿನ್ನ ಹೊರಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.